ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ಪಟ್ಟಣದ ನೇಕಾರಪೇಟೆಯಲ್ಲಿರುವ ಶ್ರೀ ಬನಶಂಕರಿ ದೇವಸ್ಥಾನದ ಶತಮಾನೋತ್ಸವದ ಜಾತ್ರೆಯ ಅಂಗವಾಗಿ ನಿನ್ನೆ ಮಹಾರಥೋತ್ಸವ ಸಾವಿರಾರು ಭಕ್ತರ ಹರ್ಷೋದ್ಗಾರದಲ್ಲಿ ಶಂಭುಕೋ ಶಂಭುಕೋ ಎನ್ನುವ ಕೂಗಿನೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ರಥೋತ್ಸವ ಜರುಗಿತು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ರಾಮದುರ್ಗ ಪಟ್ಟಣದ ನೇಕಾರಪೇಟೆಯ ಶ್ರೀ ಬನಶಂಕರಿ ದೇವಿಯ ಶತಮಾನೋತ್ಸವದ ಆಚರಣೆಯ ಹಿನ್ನೆಲೆಯಲ್ಲಿ ಪಟ್ಟಣದ ನೇಕಾರಪೇಟೆಯ ಬನಶಂಕರಿ ದೇವಿಯ ಮಹಾರಥೋತ್ಸವವು ಭಾರತ ಹುಣ್ಣಿಮೆಯ ದಿನದಂದು ಸಾಯಂಕಾಲ ಸಹಸ್ರಾರು ಭಕ್ತರುಗಳ ಹರ್ಷೋದ್ಗಾರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀ ನಿರಂಜನ ದೇವಾಂಗಮಠ ಸ್ವಾಮಿಗಳ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನಗಳು ನೆರವೇರಿದವು. ಶತಮಾನೋತ್ಸವದ ರಥೋತ್ಸವದ ಹಿನ್ನೆಲೆಯಲ್ಲಿ ರಥದಲ್ಲಿ ಪ್ರತಿಷ್ಠಾಪಿಸಲು ಉತ್ಸವ ಮೂರ್ತಿಯನ್ನು ನೇಕಾರಪೇಟೆಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಸಹಸ್ರಾರು ಭಕ್ತಾದಿಗಳು ಮಹಾರಥೋತ್ಸವಕ್ಕೆ ಉತ್ತತ್ತಿ ಬಾಳೆಯನ್ನು ಎಸೆದು ಶಂಭುಕೋ ಶಂಭುಕೋ ಎಂಬ ಘೋಷಣೆ ಕೂಗುತ್ತಾ ಭಕ್ತಿ ಭಾವದಲ್ಲಿ ಮಿಂದೆದ್ದರು. ಈ ಸಂದರ್ಭದಲ್ಲಿ ವಿರಕ್ತಮಠ ಟ್ರಸ್ಟ್ ಅಧ್ಯಕ್ಷರಾದ ಪ್ರದೀಪ್ ಪಟ್ಟಣ್, ಯುವ ಕಾಂಗ್ರೆಸ್ ಮುಖಂಡ ಅನಿಕೇತ್ ಪಟ್ಟಣ್, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್, ಬಿಜೆಪಿ ಮಂಡಲ ಅಧ್ಯಕ್ಷ ಕೆವಿ ಪಾಟೀಲ್, ದೇವಾಂಗ ಸಮಾಜದ ಅಧ್ಯಕ್ಷರಾದ ನಾರಾಯಣಪ್ಪ ಬೆನ್ನೂರ್, ಉಪಾಧ್ಯಕ್ಷರಾದ ವಿಠ್ಠಲ್ ಕಲ್ಲೂರ್, ಬನಶಂಕರಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ಏಕನಾಥ್ ಕೊನ್ನೂರ್, ರಾಜ್ಯ ದೇವಾಂಗ ಸಮಾಜದ ಉಪಾಧ್ಯಕ್ಷರಾದ ಶಂಕರಣ್ಣ ಮುರುಡಿ, ನಿರ್ದೇಶಕ ಶಿವಾನಂದ ಬಳ್ಳಾರಿ, ಮಾಜಿ ಪುರಸಭೆ ಅಧ್ಯಕ್ಷರುಗಳಾದ ಶಂಕರಣ್ಣ ಬೆನ್ನೂರ್, ಅಶೋಕ್ ಸುಳ್ಳಿಬಾವಿ, ನ್ಯಾಯವಾದಿಗಳಾದ ಶ್ರೀನಿವಾಸ್ ಕುರುಡ್ಗಿ, ದೇವಾಂಗ ಸಮಾಜದ ಮುಖಂಡರುಗಳಾದ ಐಜಿ ರಾಮದುರ್ಗ್, ರಾಮಣ್ಣ ಮಲಗಾವಿ, ಸಂಕಣ್ಣ ಮೂಕೈನವರ್, ನಾರಾಯಣ್ ಹೂಲಿ, ಕುಬೇರ್ ಗರಡಿಮನಿ, ರವಿ ಕರಡಿಗುಡ್, ವಿನೋದ್ ಕರ್ದಿನ್, ನಾಗಪ್ಪ ಬರಡೂರ್, ಪ್ರಕಾಶ್ ಸುಳಿಬಾವಿ, ಗಣಪತಿ ಲ್ಯಾವಿ, ವಿನಾಯಕ್ ನರ್ಸಾಪುರ್, ಶಿವಪ್ಪ ಗುರುಗುದ್ದಿ, ಸಮಸ್ತ ದೇವಾಂಗ ಸಮಾಜದ ಮುಖಂಡರು, ತಾಯಂದಿರು ಹಾಗೂ ರಾಮದುರ್ಗ ತಾಲೂಕಿನ ಸಮಸ್ತ ನಾಗರಿಕರು ಈ ಒಂದು ಐತಿಹಾಸಿಕ ಶತಮಾನೋತ್ಸವದ ಜಾತ್ರೆಗೆ ಸಾಕ್ಷಿಯಾದರು.
ಇವತ್ತಿನ ಈ ಶತಮಾನೋತ್ಸವ ಸಮಾರಂಭಕ್ಕೆ ಎಲ್ಲ ಭಕ್ತಾದಿಗಳಿಗೆ ಸ್ವಾಗತ ಕೋರುತ್ತಾ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಇರುವ ರಾಮದುರ್ಗದಲ್ಲಿರುವಂಥ ಎಲ್ಲ ಸಮಾಜದವರಿಗೂ ನಾವು ಆಮಂತ್ರಣವನ್ನು ಕೊಟ್ಟಿದ್ದು, ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಜನ ಅತಿಥಿ ಅದ್ವೈತರು ಬಂದಿದ್ದು, ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಎಲ್ಲರೂ ಸಮಾಧಾನ ಚಿತ್ತದಿಂದ ತಮ್ಮ ತಮ್ಮ ಆಸೀನದಲ್ಲಿ ಕುಳಿತು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು ಮತ್ತು ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಸಾಕಷ್ಟು ನೀವು ಒಂದು ಹೆಚ್ಚು ಕಡಿಮೆ ಒಂದು 2 ತಿಂಗಳು 2 ನಿಮಿಷ.
ಈಗಾಗಲೇ ನಾವು ಇವತ್ತು ಬೆಳಗ್ಗೆ ಪಾಲ್ಕಿ ಉತ್ಸವದಲ್ಲಿ ದೇವಿಯನ್ನು ಕೂಡಿಸಿಕೊಂಡು ನಮ್ಮ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಬಂದು, ಆನಂತರ ಸಾಯಂಕಾಲ 5 ಗಂಟೆಗೆ ರಥವನ್ನು ಏರಿದ ದೇವರಿಗೆ ನಾವು ರಥೋತ್ಸವ ಮಾಡುವ ಒಂದು ಇದರಿಂದ ಅವರಿಗೆ ಒಂದು ಇದನ್ನು ಸಲ್ಲಿಸ್ತಾ, ಭಕ್ತಿಯನ್ನು ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ಬೋದು.
ಇವಾಗ ತಾವು ಹೆಚ್ಚು ಕಡಿಮೆ ಒಂದು 2-3 ತಿಂಗಳಿಂದ ಸಾಕಷ್ಟು ಪ್ರಯತ್ನ ಪಟ್ಟು ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಿ.
ಹೌದು, ಹೌದು,
ಇವತ್ತಿನ ಒಂದು ರಥೋತ್ಸವ ತಾವು ಅಂದುಕೊಂಡಂತೆ ಜರುಗುತ್ತಾ ಹೇಗೆ?
ಹೌದಾ, ನಿಶ್ಚಯವಾಗಿ ನಾವು ಅಂದ್ಕೊಂಡಂತೆಯೇ ಕಾರ್ಯಕ್ರಮ ನಡೀತಾ ಇದೆ, ನಡೆಯುತ್ತೆ. ಅಷ್ಟು ನಾವು ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ.
ಇವತ್ತು ನಮ್ಮ ಜೊತೆ ಇನ್ನೊಬ್ಬರು ಮುಖಂಡರಿದ್ದಾರೆ, ಉಪಾಧ್ಯಕ್ಷರು.
ತಾಯಿ ಬನಶಂಕರಿ ದೇವಿಗೆ ಹಣೆಮಣಿದು ಇವತ್ತಿನ ದಿನ 12/2/25 ಇವತ್ತಿನ ಈ ವಿಜೃಂಭಣೆಯ ಜಾತ್ರಾ 100ನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ಸರ್ವರು ಅಂತಂದರೆ ನಮ್ಮ ದೇವಾಂಗ ಸಮಾಜದವರು ನೆರವೇರಿಸಿದಂಥ ಈ ಕಾರ್ಯಕ್ರಮಕ್ಕೆ ಸರ್ವ ಸಮುದಾಯಗಳು ಬಂದು ಭಾಗವಹಿಸಿ ಇಷ್ಟೊಂದು ಪುನೀತರಾಗಿದ್ದಾರೆ. ಅವರಿಗೆ ಎಲ್ಲ ಈ ಬನಶಂಕರಿ ದೇವಿ ಸಕಲ ಐಶ್ವರ್ಯವನ್ನು ಕೊಟ್ಟು ಆಶೀರ್ವಾದ ಮಾಡಲಿ. ಅದೇ ರೀತಿ ಎಲ್ಲರೂ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದಿನ ಕಾರ್ಯಕ್ರಮಗಳು ಇದೇ ರೀತಿ ನಡೀತಾವೆ. ಈಗ ಹಿಂದೆ ನಿನ್ನೆ ದಿವಸ ಅದು ಚಂಡಿ ವಾದ್ಯ, ಇವತ್ತಿನ ದಿವಸ ಅದು ಹಲಗಿ ವಾದ್ಯ, ಇದೊಂದು ಭಾಳ ಚೆನ್ನಾಗಿ ವಿಜೃಂಭಣೆಯಿಂದ ನಡೀತು. ಅದಕ್ಕೆ ಎಲ್ಲರೂ ಸಹಕಾರನೂ ಕೊಟ್ಟರು. ಅದ್ರ ಜೊತೆಗೆ ನಿಮ್ಮ ಮಾಧ್ಯಮದ ಮುಖಂಡರು ಕೂಡ ನಮಗೆ ನಮ್ಮಿಂದ ನಮ್ಮ ಅನುಕೂಲ ತೊಗೊಂಡು ನೀವು ಸಾರ್ವಜನಿಕರಿಗೆ ಉಪಯೋಗಗಳನ್ನು ಕೊಟ್ಟಿದ್ರಿ. ಅದಕ್ಕೆ ತಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದೇ ರೀತಿ ಮುಂದಿನ ಕಾರ್ಯಕ್ರಮಗಳು ಸುಗಮವಾಗಿ ನಡೀತಾವು, ಎಲ್ಲರೂ ಪುನೀತರಾಗ್ತಾರೆ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇಲ್ಲ, ಇವಾಗ ಇದು ಒಂದು ಐತಿಹಾಸಿಕ ಜಾತ್ರಾ ಮಹೋತ್ಸವ ಅಂತಲೇ ಹೇಳ್ಬೋದು. ಯಾಕಂದರೆ ಶ್ರೀ ಬನಶಂಕರಿ ದೇವಿಯ ಒಂದು ಶತಮಾನೋತ್ಸವದ ರಥೋತ್ಸವ. ಈ ಸಂದರ್ಭದಲ್ಲಿ ತಾವು ದೇವಾಂಗ ಸಮಾಜದ ಉಪಾಧ್ಯಕ್ಷರಾಗಿದ್ದೀರಿ. ಈ ಒಂದು ಅವಿಸ್ಮರಣೀಯ ಘಟನೆ ತಮಗೆ ಯಾವ ರೀತಿ ಒಂದು ಅನುಭವವನ್ನು ನೀಡಿದೆ?
ನಾನು ಹೇಳಬೇಕಂತಂದರೆ ಇದು ಬನಶಂಕರಿ ಮೂರ್ತಿಯಾಗಿ ಅದು 100-140 ವರ್ಷಗಳ ಅದು. ಆದ್ರೆ ಜಾತ್ರಾ ಮಹೋತ್ಸವದ್ದು 100ನೇ ವರ್ಷ. ಅದರಲ್ಲಿ ಈ ಪ್ರತಿಷ್ಠಾಪನೆ 2000 ಇಸ್ವಿಯಲ್ಲಿ ದೇವಿ ಪ್ರತಿಷ್ಠಾಪನೆ ಆಯ್ತು. ಆ ಪ್ರತಿಷ್ಠಾಪನೆಯಲ್ಲಿ ನಂದೊಂದು ಮದುವೆ ಕಾರ್ಯಕ್ರಮ ಆಯ್ತು. ಅದು ನನಗೂ ಸಂತೋಷ, ಸಾರ್ವಜನಿಕರು ಸಂತೋಷ ಆಗತ್ತಂತ ತಿಳ್ಕೊಂಡೀನಿ. ಈಗ ಈ ಒಂದು ಶತಮಾನೋತ್ಸವ ಅಂಗವಾಗಿ ನನಗೆ 25ನೇ ವರ್ಷದ ಒಂದು ವಿವಾಹ ವಾರ್ಷಿಕೋತ್ಸವ ಆಗೈತಿ. ಅದಕ್ಕೆ ಇದು ಸಂತೋಷ. ಅದು ದೇವಿ ನನಗೆ ಈ ಉಪಾಧ್ಯಕ್ಷ ಸ್ಥಾನ ಅನುಗ್ರಹಿಸಿ ಕೊಟ್ಟಾಳ, ಅದು ನನಗೆ ಭಾಳ ಸಂತೋಷ ಆಗೈತೆ ಅಂತ ಹೇಳ್ತೀನಿ.
ಧನ್ಯವಾದ.
ನಮಸ್ಕಾರ. ಶ್ರೀ ಬನಶಂಕರಿ ದೇವಿ ಶತಮಾನೋತ್ಸವ ಜಾತ್ರಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲರಿಗೂ ಅಭಿನಂದನೆಗಳು. ಈ ತಾಯಿಯ ಈ ಶತಮಾನೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆಯಲು ಈ ನಮ್ಮ ಗುರು ಹಿರಿಯರಾಗಲಿ ಅಥವಾ ಯುವಕ ಮಂಡಳಿಯಾಗಲಿ, ಇಲ್ಲಿರ್ತಕ್ಕಂಥ ಎಲ್ಲ ಕಾಣದ ಕೈಗಳು ಸಾಕಷ್ಟು ಒಂದು ಕೆಲಸವನ್ನು ಮಾಡಿ ಈ ರೀತಿಯಾದ ಒಂದು ಅದ್ಧೂರಿಯಾದ ವೈಭವೋಪೇತ ಮಹಾರಥೋತ್ಸವ ಇಲ್ಲಿಯವರೆಗೆ ಮಾಡಿದ್ದಾರೆ. ಇನ್ನು ಮುಂದೆ ಕಾರ್ಯಕ್ರಮ, ಮನರಂಜನೆ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲವೂ ನೆರವೇರ್ತಾ ಇದ್ದಾವೆ. ಎಲ್ಲ ಬಂದಂತಹ ಭಕ್ತಾದಿಗಳು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.